ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest which gives you return on investment high and has every legal thing? This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office, Moon Star Builders.
Chintamani taluk Kanshettihalli, Myakal Sonnenahalli, Kongatimanahalli, Kagati ಹಾಗೂ ಬಡಗುವಾರ ಹಳ್ಳಿಗಳಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ಜಮೀನು ನೀಡಿದ ರೈತರು ಪರಿಹಾರವನ್ನು ಪಡೆಯಬೇಕಾದರೆ ಅಧಿಕಾರಿಗಳಿಗೆ ಐದು ಲಕ್ಷ ಹಣ ಪಾವತಿಸಬೇಕಾಗಿದೆ. ಅಧಿಕಾರಿಗಳೇ ನೇರವಾಗಿ ಸಚಿವರಿಗೆ ಕೊಡಬೇಕೆಂದು ರೈತರ ಬಳಿ ಕೇಳುತ್ತಿದ್ದಾರೆ ಎಂದು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರು ಅಧಿಕಾರಿಗಳು ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಶರನ್ನವರಾತ್ರಿ ಹಬ್ಬದ ಅಂಗವಾಗಿ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿಮೂರರ ಸೊನ್ಸೆಟ್ಟಹಳ್ಳಿಯಲ್ಲಿನ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯಕ್ಕೆ ಚಿಂತಾಮಣಿಯ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರು ಭೇಟಿ ನೀಡಿ ವೀರಾಂಜನೇಯ ಸ್ವಾಮಿಯವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ, ಉತ್ತಮ ಮಳೆಯಾಗಿ, ಉತ್ತಮ ಬೆಳೆಯಾಗಿ, ಜನ ಜಾನುವಾರುಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಲೋಕ ಕಲ್ಯಾಣಾರ್ಥವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡಿರುವುದಾಗಿ ತಿಳಿಸಿದ ಅವರು, ನಂತರ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಚಿಂತಾಮಣಿ ತಾಲೂಕು ಕನ್ಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿ ಒಟ್ಟು ಒಂಬೈನೂರ ಐವತ್ತಾರು ಎಕರೆ ಜಮೀನು ಇದ್ದು, ಇದರಲ್ಲಿ ಐನೂರ ನಲವತ್ತೆಂಟು ಎಕರೆ ರೈತರ ಭೂಮಿ ಕೈಗಾರಿಕಾ ಪ್ರದೇಶಕ್ಕೆ ನೀಡಿದ್ದು, ಒಬ್ಬ ರೈತ ಒಂದು ಎಕರೆ ಜಮೀನಿಗೆ ಐದು ಲಕ್ಷ ಹಣ ಅಧಿಕಾರಿಗಳಿಗೆ ನೀಡುವಂಥ ಪರಿಸ್ಥಿತಿ ನಿರ್ಮಾಣಗೊಂಡಿದೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ರೈತರು ಎಂದರೆ ವಿಶೇಷ ಕಳಕಳಿ ಮತ್ತು ಕಾಳಜಿ ಇಟ್ಟುಕೊಂಡಿದ್ದು, ಕೆಲ ದಿನಗಳ ಹಿಂದೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಕೈಗಾರಿಕಾ ಅಭಿವೃದ್ಧಿಗೆ ಜಮೀನು ನೀಡಿದ ರೈತರಿಗೆ ಪರಿಹಾರ ಹಣವನ್ನು ಒದಗಿಸಿರುವುದು ಸರಿಯಾಗಿದೆ. ಆದರೆ ಅವರ ಪಕ್ಕದಲ್ಲೇ ಇದ್ದ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳು ಸಚಿವರ ಹೆಸರನ್ನು ಹೇಳಿಕೊಂಡು ರೈತರ ಬಳಿ ಒಂದು ಎಕರೆಗೆ ಐದು ಲಕ್ಷ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆಂದು, ಪ್ರತಿ ಎಕರೆಗೆ ಐದು ಲಕ್ಷ ನಿಗದಿಪಡಿಸಿದ್ದಾರೆಂದು ತಿಳಿದು ಬಂದಿದ್ದು, ಇದು ಯಾರೋ ಮೂರನೇ ವ್ಯಕ್ತಿಗಳು ಹೇಳಿರುವಂಥದ್ದಲ್ಲ, ಬದಲಾಗಿ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳೇ ಸಚಿವರಿಗೆ ನೀಡಬೇಕಾಗಿದೆ ಎಂದು ಜಮೀನು ನೀಡಿದ ರೈತರಿಂದ, ಭೂಮಾಲೀಕರಿಂದ ವಸೂಲಿ ಮಾಡುತ್ತಿದ್ದಾರೆ ಎಂದು ಗಂಭೀರ ಆರೋಪವನ್ನು ಸಚಿವರ ವಿರುದ್ಧ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಬ್ಬಗೊಂಡು ಶ್ರೀನಿವಾಸ ರೆಡ್ಡಿ, ಮಾಜಿ ನಗರಸಭಾ ಸದಸ್ಯರಾದ ಎನ್ ವೆಂಕಟೇಶ್, ವೆಂಕಟರಮಣಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಗುಡೆ ಶ್ರೀನಿವಾಸ ರೆಡ್ಡಿ, ನಗರಸಭಾ ಸದಸ್ಯರಾದ ಅಗ್ರಹಾರ ಮುರಳಿ, ದೇವಳಂ ಶಂಕರ್, ಮಂಜುನಾಥ್, ಮಧು, ಅಲ್ಲಾ ಬಕಾಶ್, ಮುಖಂಡರಾದ ಮಣಿ, ಮಣಿಕಂಠ, ಕೆವಿ ಶ್ರೀನಿವಾಸ ರೆಡ್ಡಿ, ಮುನವರ್ ಪಾಷಾ, ವೆಂಕಟಗಿರಿ ಕೋಟೆ ಆನಂದ್, ಜನಾರ್ದನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸೊನ್ಶೆಟ್ಟಹಳ್ಳಿ ಗ್ರಾಮದಲ್ಲಿ ಬಹಳ ಪವಿತ್ರವಾದಂಥ ದೇವಸ್ಥಾನ, ಪುರಾತನ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಭಾಳ ಚೆನ್ನಾಗಿ ಪೂಜೆಗಳು ನಡೀತಾ ಇದೆ. ವಿಶೇಷವಾಗಿ ಇವತ್ತು ಪೂಜೆಯನ್ನು ಹಮ್ಮಿಕೊಂಡು ನಮ್ಮ ವೆಂಕಟರಮಣಪ್ಪನವರು ಮತ್ತು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರು ಪೂಜೆಗೆ ಆಹ್ವಾನಿಸಿದರು. ಹಾಗಾಗಿ ಬಂದು ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿದ್ದೀವಿ. ಒಳ್ಳೆಯ ಮಳೆಗಳಾಗಲಿ, ಒಳ್ಳೆಯ ಬೆಳೆಗಳಾಗಲಿ ಅಂತ ದೇವರಲ್ಲಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ರೈತರು ಅಂದರೆ ಭಾಳಷ್ಟು ವಿಶೇಷವಾದಂಥ ಕಳಕಳಿ, ವಿಶೇಷವಾದಂಥ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ನಾನು ಇಂಡಸ್ಟ್ರಿ ತಂದಿದ್ದೀನಿ, ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತೇಳಿ ಇವತ್ತು ರೈತರಿಗೆ ಕಳೆದ ಭಾನುವಾರ ಅನಿಸುತ್ತೆ, ಭಾನುವಾರ ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ ಏನವರು ಆದೇಶ ಪತ್ರಗಳನ್ನು ಕೊಟ್ಟಿದ್ದಾರೆ. ಒಂದು ಮೊದಲನೇದಾಗಿ ಇವತ್ತು ಅಲ್ಲಿ ಅವರ ಪಕ್ಕದಲ್ಲೇ ಇದ್ರಲ್ಲ ಆ ವಿಶೇಷ ಭೂ ಸ್ವಾಧೀನ ಅಧಿಕಾರಿ, ಇವರು ಇವ್ರ ಹೆಸರೇಳಿ ಇವ್ರ ಹೆಸರೇಳಿ ಇವತ್ತು ಐದು ಲಕ್ಷ ರೂಪಾಯಿ ನಿಗದಿಯನ್ನು ಮಾಡಿದ್ದಾರೆ. ಒಂದು ಎಕರೆಗೆ ಐದು ಪರ್ಸೆಂಟ್ ಅಂದರೆ ತೊಂಬತ್ತೈದು ಲಕ್ಷ ರಸ್ತೆ ಇಲ್ಲದೆ ಇರ್ತಕ್ಕಂಥದ್ದಕ್ಕೆ ತೊಂಬತ್ತೈದು ಲಕ್ಷ, ರಸ್ತೆ ಇರ್ತಕ್ಕಂಥದ್ದಕ್ಕೆ ಒಂದು ಕೋಟಿ ಐದು ಲಕ್ಷನ ಹತ್ತು ಲಕ್ಷನ ಮಾಡಿದ್ದಾರೆ.
ಪ್ರತಿ ಎಕರೆಗೆ ಐದು ಲಕ್ಷ ರೂಪಾಯಿ ನಿಗದಿ ಮಾಡಿದ್ದಾರೆ. ಇದು ಯಾರೋ ಹೇಳಿರ್ತಕ್ಕಂಥದ್ದಲ್ಲ, ಇದು ಯಾರೋ ಮೂರನೇ ವ್ಯಕ್ತಿ ಹೇಳಿರ್ತಕ್ಕಂಥದ್ದು ಅಂತೆ ಕಂತೆ ಅಲ್ಲ. ಇದು ನೇರವಾಗಿ ಆ ವಿಶೇಷ ಭೂ ಸ್ವಾಧೀನಾಧಿಕಾರಿ ಮಂತ್ರಿಗಳಿಗೆ ನಾವು ಕೊಡಬೇಕು ಅಂತೇಳಿ ಡೈರೆಕ್ಟಾಗಿ ನನಗೆ ಗೊತ್ತಿರ್ತಕ್ಕಂಥ ಒಬ್ಬ ಲ್ಯಾಂಡ್ ಲಾರ್ಡು ಅಲ್ಲಿ ಹೋಗಿರ್ತಕ್ಕಂಥವ್ರು ಭಾಳ ದೊಡ್ಡ ಲ್ಯಾಂಡ್ ಲಾರ್ಡ್ ಅವರು. ಅವರು ಅವರನ್ನೇ ನೇರವಾಗಿ ಕೇಳಿದ್ದಾರೆ, ಸರ್ ಏನು ಮಾಡೋಕ್ಕಾಗೋದಿಲ್ಲ, ನಾವು ಐದು ಲಕ್ಷ ಮಂತ್ರಿಗಳಿಗೆ ನಾವು ಕೊಡಲೇಬೇಕು, ನೀವು ಕೊಡಲೇಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅಷ್ಟು ಆಗೋದಿಲ್ಲಮ್ಮ, ಇಷ್ಟು ಕೇಳಿಬಿಟ್ರೆ ನಾವು ರೈತರು ಎಲ್ಲಿಂದ ಕೊಡೋದು ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಆ ನಂತರ ಇಲ್ಲ ಅಂದರೆ ನೀವು ಕೊಡಲಿಲ್ಲ ಅಂದರೆ ನಿಮ್ಮ ಕಡತವನ್ನು ವಿಳಂಬ ಮಾಡ್ತೀವಿ, ನಿಮಗೆ ಬರೋದಿಲ್ಲ, ತುಂಬ ಲೇಟ್ ಆಗುತ್ತೆ ಅನ್ನುವಂಥದ್ದು. ಆ ಅವರು ಮನೆಗೆ ಬಂದು ಮನೆ ಸದಸ್ಯರು ಎಲ್ಲರೂ ಕೂಡ ಮನೆಯಲ್ಲಿ ಕುಂತ್ಕೊಂಡು ಈ ರೀತಿ ಕೇಳ್ತಾ ಇದ್ದಾರೆ, ಏನು ಮಾಡೋದು ಅಂದಾಗ ಆ ಮನೆ ಕುಟುಂಬದ ಸದಸ್ಯರು ಎಲ್ಲರೂ ಕೂಡ ಏನು ಒಂದು ತೀರ್ಮಾನ ತಗೊಂಡ್ರು, ನಮಗೇನು ದುಡ್ಡಿನ ಅವಶ್ಯಕತೆ ಈಗ ಅರ್ಜೆಂಟಾಗಿ ನಮಗಿಲ್ಲ, ಯಾವತ್ತು ಬರ್ತದೆ ಬರಲಿ, ನಾವು ದುಡ್ಡು ಒಂದು ರೂಪಾಯಿ ಕೊಡೋದು ಬೇಡ ಅನ್ನುವಂಥದ್ದು. ಇವರು ನಾನು ಹಿಂದೆನೂ ಅನೇಕ ಸಾರಿ ಹೇಳಿದ್ದೇನೆ, ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವರು ಲಾಭ ಇಲ್ದಿರ ಏನೂ ಮಾಡೋದಿಲ್ಲ, ಸ್ವಾರ್ಥ ಲಾಭ ಇವೆರಡು ಇದ್ರೇ ಅವ್ರು ಏನಾದರೂ ಒಂದು ಕೆಲಸ ಮಾಡ್ತಕ್ಕಂಥದ್ದು. ಹಾಗಾಗಿ ಇವತ್ತು ಡಿ ಡೀಮ್ಡ್ ಫಾರೆಸ್ಟ್ನ ನಾನು ತೆರವುಗೊಳಿಸಿದ್ದೀನಿ ಬೆಟ್ಟದಲ್ಲಿ, ಇನ್ನೂ ಬೇರೆ ಬೇರೆ ಕಡೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಬೆಟ್ಟದಲ್ಲಿ ಇವತ್ತು ನೂರ ಅರವತ್ತೊಂಬತ್ತು ಎಕರೆ ಎಷ್ಟು ತೆರವುಗೊಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಅಲ್ಲಿ ತೆರವುಗೊಳಿಸಿರ್ತಕ್ಕಂಥದ್ದು ಒಂದು ಕಡೆ ಒಂದು ಭಾಗ, ಇನ್ನೊಂದು ಕಡೆ ನಮಗೆ ಇಪ್ಪತ್ತಾರು ಎಕರೆ ಜಮೀನು ನಮಗೆ ಮಂಜೂರು ಮಾಡಬೇಕು ಅಂತೇಳಿ ಅರ್ಜಿ ಹಾಕ್ಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಹತ್ರ ಅರ್ಜಿ ಹಾಕ್ಕೊಂಡು ಅಲ್ಲಿ ಮುಖ್ಯಮಂತ್ರಿಗಳು ಒಂದು ನೋಟ್ ಕಳಿಸಿ, ನೀವು ಇವತ್ತು ನೋಡ್ಬೋದು ತಾಲೂಕು ಕಚೇರಿಯಲ್ಲಿ, ಎ ಸಿ ಕಚೇರಿಯಲ್ಲಿ, ಡಿ ಸಿ ಕಚೇರಿಯಲ್ಲಿ ಇವತ್ತು ವರ್ಷಾನ್ಗಟ್ಲೆ ಫೈಲ್ಗಳು ಕೊಳಿತಾ ಇದ್ದಾವೆ. ವರ್ಷಾನ್ಗಟ್ಲೆ ಇವ ಬಡಬಗ್ರದ್ದು, ನಾಗರಿಕರದ್ದು ವರ್ಷಾನ್ಗಟ್ಲೆ, ವರ್ಷ, ಎರಡು ವರ್ಷ, ಮೂರು ವರ್ಷ ಕೊಳಿತಾ ಇದ್ದಾವೆ ಅಲ್ಲಿ ಫೈಲ್ಗಳು. ಈ ಇಪ್ಪತ್ತಾರು ಎಕರೆ ನಮಗೆ ಬೇಕು ಅಂತ ಏನು ಇವತ್ತು ಕೇಳಿದಾರಲ್ಲ ಮಂತ್ರಿಗಳು, ಕೇವಲ ಇಪ್ಪತ್ತೆರಡು ದಿನದಲ್ಲಿ ಈ ಫೈಲು ತಾಲೂಕು ಆಫೀಸಿಂದ, ಎ ಸಿ ಆಫೀಸಿಂದ, ಡಿ ಸಿ ಆಫೀಸಿಂದ ವಿಧಾನಸೌಧಕ್ಕೆ ಹೋಗುತ್ತೆ. ಅಂದರೆ ಗಂಗಾಧರ ಯಾವುದೋ ಟ್ರಸ್ಟ್ ಮಾಡ್ಕೊಂಡಿದಾರಲ್ಲ, ಗಂಗಾಧರೇಶ್ವರ ಟ್ರಸ್ಟ್ ಯಾವುದೋ ಮಾಡ್ಕೊಂಡಿದಾರಲ್ಲ, ಈ ಟ್ರಸ್ಟ್ಗೆ ಇಪ್ಪತ್ತಾರು ಎಕರೆ ಬೇಕು, ಇಪ್ಪತ್ತಾರು ಎಕರೆ ಬೇಕು ಅಂತೇಳಿ ಇವತ್ತು ಕಳಿಸಿದರೆ. ಈ ರೀತಿ ಇವ್ರು ಸ್ವಾರ್ಥ ಇಲ್ದಿರ ಏನೂ ಮಾಡೋದಿಲ್ಲ. ಇಲ್ಲಿ ಇವತ್ತು ನಾವು ರೈತರಿಗೆ ಅನುಕೂಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದು ಯಾವ ನ್ಯಾಯ? ಐದು ಲಕ್ಷ ಐದು ಲಕ್ಷ ಇವತ್ತು ನೇರವಾಗಿ ನೀವು ಆ ವಿಶೇಷ ಭೂ ಸ್ವಾಧೀನಾಧಿಕಾರಿಗಳ ಕಚೇರಿಗೆ ಹೋದರೆ ಫಸ್ಟ್ ಅಧಿಕಾರಿಗಳು ಕಾಣಿಸೋದಿಲ್ಲ, ಆ ಆಫೀಸ್ ತುಂಬ ಏಜೆಂಟ್ಗಳು, ಯಾರಾದರೂ ನೋಡ್ತಾರ ಮಾಡ್ತಾರ ಏನು ಹೇಗೆ ಕೇಳೋದು, ನೇರವಾಗಿ ಇವರೇ ಕೇಳ್ತಾರೆ, ಅಧಿಕಾರಿನೇ ಕೇಳಿದ್ದಾರೆ. ಹಾಗಾಗಿ ನಾನು ಇವತ್ತು ವಿನಂತಿ ಮಾಡ್ತಕ್ಕಂಥದ್ದು, ನಮ್ಮ ಆ ಭಾಗದಲ್ಲಿರ್ತಕ್ಕಂಥ ಬಡಗವಾರಳ್ಳಿ ಇರ್ಬೋದು, ಕೃಷ್ಣರಾಜಪುರ ಇರ್ಬೋದು, ಕಾಗ್ತಿ ಇರ್ಬೋದು, ಮೇಕಲಸೊಣ್ಣೆನಹಳ್ಳಿ ಇರ್ಬೋದು, ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಕೂಡ ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ನೀವು ಒಂದು ರೂಪಾಯಿ ಕಮಿಷನ್ ಯಾರಿಗೂ ಕೊಡಬಾರ್ದು. ನಿಮ್ಮ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ಏನಾದರೂ ವಿಳಂಬ ಮಾಡಿದ್ರೆ ನಾವು ಹೋರಾಟ ಮಾಡ್ತೇವೆ.
ನಾವು ಆ ರೈತರ ಪರವಾಗಿ ನಾವು ಹೋರಾಟ ಮಾಡ್ತೇವೆ. ಆ ರೈತರಿಗೆ ವಿನಂತಿ ಮಾಡ್ತೇನೆ, ಒಂದು ಬಿಡಿಗಾಸು ಕೂಡ ನೀವು ಕೊಡಬಾರ್ದು. ಯಾಕಂದ್ರೆ ಈ ಪುಕ್ಕಟ್ಟೆ ಕೊಡ್ತಾ ಇಲ್ಲ ರೈತರು. ಇವತ್ತು ಅಲ್ಲಿ ಇಂಡಸ್ಟ್ರಿ ಆಗಲಿ, ಉದ್ಯೋಗಗಳು ಸಿಕ್ಕಲಿ ಅಂತ ಹೇಳಿಬಿಟ್ಟು ಪಾಪ ರೈತರು ಸ್ವಇಚ್ಛೆಯಿಂದ ನಾವು ಜಮೀನು ಕೊಡ್ತೀವಿ ಅಂತ ಹೇಳಿದಾಗ ಅವ್ರು ಗೌರವವಾಗಿ ಅವರು ಸಂದಾಯ ಮಾಡಬೇಕು. ಈಗ ಮೊನ್ನೆ ಯಾರಿಗೆ ಹನ್ನೆರಡು ಕೋಟಿನ ಎಷ್ಟು ಕೊಟ್ರಲ್ಲ, ಅದರಲ್ಲಿ ಕೂಡ ಕೇಳಿದ್ದಾರೆ, ಅದರಲ್ಲೂ ಕೂಡ ಕೇಳಿದ್ದಾರೆ ಐದು ಪರ್ಸೆಂಟ್ ಕೊಡಬೇಕಂತೆ. ಒಬ್ಬರು ನನಗೆ ಮಾಹಿತಿ ಕೊಟ್ಟಿದ್ದಾರೆ ಐದು ಪರ್ಸೆಂಟ್ ಕೇಳ್ತಾ ಇದ್ದಾರೆ ಅಂತ. ಹಾಗಾಗಿ ಇದು ಒಳ್ಳೇದಲ್ಲ. ಆ ರೈತರನ್ನ ಯಾವಾಗಲೂ ಕೂಡ, ಯಾಕಂದರೆ ರೈತರ ಬಗ್ಗೆ ಭಾಳ ಬೆಣ್ಣೆ ಮಾತುಗಳನ್ನು ಹೇಳ್ತಿರಲ್ಲ ನೀವು. ಇವತ್ತು ನೀವು ಅಧಿಕಾರಿಗಳಿಗೆ ಸೂಚನೆ ಕೊಡಬೇಕು, ಒಂದು ರೂಪಾಯಿ ರೈತರ ಹತ್ರ ವಸೂಲಿ ಮಾಡಬಾರ್ದು ಅನ್ನುವಂಥ ಸೂಚನೆಯನ್ನು ಕೊಡಬೇಕು. ಯಾಕಂದರೆ ಆಕೆ ಹೇಳಿರೋದು, ಆ ಅಧಿಕಾರಿ ಹೇಳಿರ್ತಕ್ಕಂಥದ್ದು, ಐದು ಲಕ್ಷ ನಾವು ಕೊಡಲೇಬೇಕು, ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ. ಹಾಗಾಗಿ ನಾನು ರೈತರಿಗೆ ಮತ್ತೊಮ್ಮೆ ಏನು ವಿನಂತಿ ಮಾಡ್ತೇನೆ, ಒಂದು ಬಿಡಿಗಾಸು ಕೂಡ ಯಾರಿಗೂ ಕೂಡ ಕಮಿಷನ್ ಕೊಡಬಾರ್ದು. ನಿಮ್ದೇನಾದರೂ ವಿಳಂಬ ಆದರೆ ನಮ್ಮ ಗಮನಕ್ಕೆ ತನ್ನಿ, ಖಂಡಿತ ನಾವು ಹೋರಾಟ ಮಾಡ್ತೇವೆ.
ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು Interior and Designer, Interior and Designers, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ.
ಗೆ ಸ್ವಾಗತ.
ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಫಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು ಒಂದು.